ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಯಾವ ಯಾವ ಮಕ್ಕಳಿಗೆ ಪ್ರಿಯವ್ರತ ಯಾವ ಯಾವ ದ್ವೀಪಗಳನ್ನ ನೀಡಿದ ಅನ್ನುವ ಅಂಶವನ್ನ ನಾವು ನೋಡುತ್ತಾ ಇದ್ದೆವು. ಜಂಬೂದ್ವೀಪ ವಿಭಾಗಾಂಶ್ಚ ತೇಷಾಂ ವಿಪ್ರನಿಶಾಮಯ ಪಿತ್ರಾದತ್ತಂ ಹಿಮಾಹ್ವಂತು ವರ್ಷಂ ನಾಭೇಸ್ತು ದಕ್ಷಿಣಂ. ಹಿಂದೆ ಶಾಲ್ಮಲ, ಕ್ರೌಂಚ, ಶಾಕ ಮೊದಲಾದ ದ್ವೀಪಗಳ ಕುರಿತಾದ ಮಾತುಗಳನ್ನಾಡಿದ್ರು. ಆದ್ರ ಜಂಬೂದ್ವೀಪದ ವಿಭಾಗವನ್ನು ಹೇಳ್ತೇನೆ ಅಂತ ಹೇಳ್ತಾ ತಂದೆ ಹಿಮಾಹ್ವಂತು ವರ್ಷಂ ನಾಭೇಸ್ತು, ಹಿಮಾಹ್ವ ಹಿಮಾಲಯ, ಆಗ್ನಿಧ್ರನಿಗೆ ದಕ್ಷಿಣದ ಭಾಗದ ಹಿಮವರ್ಷದ ದಕ್ಷಿಣದ ಭಾಗದ ಸಮಗ್ರವನ್ನ ಆಡಳಿತಕ್ಕೆ ಕೊಟ್ಟ. ಅದನ್ನು ಭಾರತ ವರ್ಷ ಅಂತ ಕರೀತಾರೆ. ನಾಭಿಗೆ ಕೊಟ್ಟ. ಹೇಮಕೂಟಂ ತಥಾ ವರ್ಷಂ ದದೌ ಕಿಂ ಪುರುಷಾಯ ಸಹ. ಹೇಮಕೂಟ ಅನ್ನುವಂತಹ ಪರ್ವತವನ್ನು ಕಿಂ ಪುರುಷ ಅನ್ನುವಂತಹ, ಹೇಮಕೂಟ ಅನ್ನೋದೊಂದು ವರ್ಷ, ಒಂದು ವಿಭಾಗ, ಭೂಮಿ. ವರ್ಷ ಅಂದ್ರೆ ಭೂಮಿ ಅಂತ ಅರ್ಥ. ಕಿಂ ಪುರುಷನಿಗೆ ಕೊಟ್ರು. ತೃತೀಯಂ ಮೂರನೇದ್ದು ಹರಿವರ್ಷ. ಅದಕ್ಕೆ ಅಂದ್ರೆ ಇಲ್ಲಿ ಹರಿವರ್ಷ ಅಂತ ಅನ್ನೋದು ಹರಿವರ್ಷನ ಕೈಗೆ ಸಿಕ್ಕಿದ್ರಿಂದ ಆದದ್ದು ಅಂತ ನಾವು ನಿನ್ನೆ ಮೊನ್ನೆ ಒಮ್ಮೆ ನೋಡಿದ್ವಿ. ಹರಿವರ್ಷ ಅನ್ನುವಂಥವನಿಗೆ ನೈಷಧ ಅನ್ನುವ ಭೂಭಾಗವನ್ನು ಕೊಟ್ಟರು. ಇಳಾವೃತ ಅನ್ನುವಂತಹ ವ್ಯಕ್ತಿಗೆ ಮೇರುವಿನ ಮಧ್ಯದ ಭಾಗವನ್ನ ಜವಾಬ್ದಾರಿಯಾಗಿ ಜವಾಬ್ದಾರಿಗೆ ತಗೋ ಅಂತ ಕೊಟ್ರು. ನೀಲಾಚಲಾಶ್ರಿತಂ ವರ್ಷಂ ರಮ್ಯಾಯ ಪ್ರದದೌ ಪಿತಾ. ಮತ್ತೆ ತಂದೆ ರಮ್ಯನಿಗೆ ನೀಲಾಚಲ ಅನ್ನುವ ಜಾಗವನ್ನ ವರ್ಷವನ್ನ ಕೊಟ್ಟ. ಶ್ವೇತಂ ತದುತ್ತರಂ ವರ್ಷಂ ಪಿತ್ರಾದತ್ತಂ ಹಿರಣ್ವತೆ. ಹಿರಣ್ವಾನ್ ಅನ್ನುವವನಿಗೆ ಶ್ವೇತ ಅನ್ನುವ ಪರ್ವತವನ್ನ ನೀಡಿದ್ರು. ಅಂದ್ರೆ ಅಗ್ನಿಧ್ರನಿಗೆ ಯಾವ ದಕ್ಷಿಣದ ಭಾಗ ಕೊಟ್ಟಿದ್ರು, ಆ ಹಿಮ ಪರ್ವತದ ಉತ್ತರದ ಭಾಗವನ್ನ ಶ್ವೇತ ಶ್ವೇತವರ್ಷ ಅಂತನ್ನುವ ಭಾಗವನ್ನ ಹಿರಣ್ವಾನ್ ಅನ್ನುವನಿಗೆ ಕೊಟ್ರು. ಯದುತ್ತರಂ ಶೃಂಗವತೋ ವರ್ಷಂ ತತ್ಕುರವೇ ದದೌ. ಅದಕ್ಕಿಂತ ಇನ್ನು ಉತ್ತರವರ್ತಿಯಾದಂತಹ ಭೂಭಾಗವನ್ನ ಶೃಂಗವಾನ್ ಅನ್ನುವ ಪರ್ವತದ ಮೇಲ್ಭಾಗದ ಭೂಮಿಯನ್ನ ಕುರು ಅನ್ನುವಂತಹ ಮಗನಿಗೆ ಕೊಟ್ರು.
ಮೇರೋಹು ಪೂರ್ವೇಣ ಯದ್ವರ್ಷಂ, ಮೇರು ಪರ್ವತದ ಪೂರ್ವದಲ್ಲಿರುವ ಭೂಮಿಯನ್ನ ಭದ್ರಾಶ್ವಾಯ ಪ್ರದತ್ತವಾನ್, ಭದ್ರಾಶ್ವ ಅನ್ನುವಂತಹ ವ್ಯಕ್ತಿಗೆ ಕೊಟ್ಟರು. ಗಂಧಮಾದನ ವರ್ಷಂತೂ ಕೇತುಮಾಲಾಯ ದತ್ತವಾನ್, ಇನ್ನೊಂದು ಗಂಧಮಾದನ ಪರ್ವತದ ಪರಿಸರ, ಅದನ್ನ ಕೇತುಮಾಲ ಅನ್ನುವಂತಹ ಒಬ್ಬ ರಾಜನಿಗೆ ಕೊಟ್ಟ. ಇತ್ತೇತಾನಿ, ಹೀಗೆ ಒಂಬತ್ತು ವಿಭಾಗಗಳನ್ನ ಮಾಡಿ ಮಕ್ಕಳಿಗೆ ಜಂಬೂ ದ್ವೀಪದ ವಿಭಾಗವನ್ನ ಕೊಡುವಂತಾಯಿತು. ಆ ಆಗ್ನೀಧ್ರ ಇಷ್ಟು ವಿಭಾಗ ಮಾಡಿದ್ದ. ಆಗ್ನೀಧ್ರ ಅಂದ್ರೆ ಆಗ್ನೀಧ್ರನಿಗೆ ಜಂಬೂದ್ವೀಪ ಕೊಟ್ಟಿದ್ರು. ಆ ಆಗ್ನೀಧ್ರನು ಜಂಬೂದ್ವೀಪವನ್ನ ಈ ಒಂಬತ್ತು ವರ್ಷ ವಿಭಾಗ ಮಾಡಿ ಒಂಬತ್ತು ಮಕ್ಕಳಿಗೆ ದತ್ತವಾನ್, ಕೊಟ್ಟ. ಗಂಧಮ ಹ್ಮ್ ವರ್ಷೇ ಶ್ವೇತೇಷು ತಾನ್ ಪುತ್ರಾನ್ ಅಭಿಷಿಚ್ಯ ಸಭೂಪಿಪ ಶಾಲಗ್ರಾಮಂ ಮಹಾಪುಣ್ಯಂ ಮೈತ್ರೇಯ ತಪಸೇ ಯಯೌ. ಶಾಲಗ್ರಾಮದ ಪುಣ್ಯ ತೀರ್ಥದ ಕಡೆಗೆ ಆಗ್ನೀಧ್ರ ತಪಸ್ಸಿಗಾಗಿ ತೆರಳಿದ. ಈ ಇಷ್ಟು ವರ್ಷಗಳಲ್ಲಿ ಮಕ್ಕಳನ್ನ ನಿಯುಕ್ತಿಗೊಳಿಸಿ ಅಭಿಷೇಕ ಮಾಡಿ ಜವಾಬ್ದಾರಿಯಿಂದ ತಾನು ಹೊರಬಂದು ಮಧ್ಯದಲ್ಲಿ ಎಲ್ಲೂ ತಲೆ ಹಾಕದೆ ಅಲ್ಲಿಂದ ತಪಸ್ಸಿಗಾಗಿ ತಾನೇ we are S ತೆಗೆದುಕೊಂಡು ಹೊರಟ. ಹಿಂದೆ we are S ತೆಗೆದುಕೊಳ್ಳೋದು ಒಂದು ಸಹಜವಾದ ಪ್ರಕ್ರಿಯೆ ಆಗಿತ್ತು. ಈಗೇನು ಭಾರಿ ದೊಡ್ಡದು ತ್ಯಾಗ ಅನ್ನೋ ರೀತಿ ಹೇಳ್ತಾರೆ. ಅಲ್ಲಿ ಲಾಭ ಇದೆ ತಗೊಳ್ತಾರೆ, ಅಲ್ಲಿ ಆಗ ಏನು ಲಾಭ ಇರ್ಲಿಲ್ಲ we are S ಮಾಡೋದ್ರಿಂದ. ಆತ್ಮಿಕವಾದ ಲಾಭ ಏನೋ ಇರ್ತಿತ್ತು. ಈಗಾದ್ರೆ ಅದೇನೋ ಇಡುಗಂಟು ಒಂದು ಕೊಡ್ತಾರೆ ಅಂತ ಹೊರಟು ಬಿಡ್ತಾರೆ. ಆದ್ರೆ ನಿಜವಾದ ಸೌಖ್ಯ ಇರುವಂಥದ್ದು ನಿಸ್ವಾರ್ಥವಾದ ಸೇವೆಯಿಂದ. ಯಾನಿ ಕಿಂ ಪುರುಷಾದೀನಿ ವರ್ಷಾಣ್ಯಷ್ಟೌ ಮಹಾಮುನೆ ತೇಷಾಂ ಸ್ವಾಭಾವಿಕೀ ಸಿದ್ಧಿ ಸುಖಪ್ರಾಯ ಹ್ಯಯತ್ನತಃ. ಯಾವ ಈ ಕಿಂಪುರುಷ ಮೊದಲಾದಂತಹ ವರ್ಷಗಳ ಬಗ್ಗೆ ಬಂತೋ ಅಷ್ಟೌ ಮಹಾಮುನೆ ತೇಷಾಂ ಸ್ವಾಭಾವಿಕೀ ಸಿದ್ಧಿ. ಈ ಕಿಂಪುರುಷ ಮೊದಲಾದ ಎಂಟು ಜನ ಸುಖವಾಗಿ ಯಾರು ಬಾಳ್ತಾ ಇದ್ದಾರೋ ಅವರು ಹೆಚ್ಚು ಪ್ರಯತ್ನವಿಲ್ಲದೆ ಸ್ವಭಾವ ಸಹಜವಾದ ಸಿದ್ಧಿಯನ್ನ, ಸುಖವನ್ನ, ಭೋಗಗಳನ್ನ ಹೊಂದಿದ್ದಾರೆ. ಕಿಂಪುರುಷ ಖಂಡದ ಒಂದು ವಿಶೇಷ ಗುಣ ಅದು.
ಅಂದ್ರೆ ಈ ಭಾರತ ವರ್ಷ ಒಂದು ಬಿಟ್ಟು ಅದರ ಮೇಲಿನ ಎಲ್ಲ, ಇದು ಇದೇ ಮಾತು ಭಾಗವತದಲ್ಲೂ ಬಂದಿದೆ. ಇದೇ ಮಾತು ಭಾ ಅಂದ್ರೆ ಭಾರತ ವರ್ಷ ಒಂದು ಬಿಟ್ಟು ಉಳಿದ ಮೇಲಿನ ವರ್ಷಗಳಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಅಲ್ಲಿ ಅವರಿಗೆ ಜಂಜಾಟ ಇಲ್ಲ ಅಂತ. ಸಿದ್ಧಿಗಳಾಗಿರುತ್ತೆ, ಆದ್ರೆ ಅವರಿಗೆ ಸಿದ್ಧಿ ಬೇಡ, ಸಿದ್ಧಿಯ ಬಗ್ಗೆ ಅವರು ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ. ನಮ್ಗೆ ಸಿದ್ಧಿ ಬೇಕು ಅಂತಿದೆ, ಬುದ್ಧಿಯೂ ಇಲ್ಲ, ಅದು ಹೇಗ್ ಸಿದ್ಧಿ ಆಗುತ್ತೆ ಅಂತ ಪರಿಚಯ ಮಾಡ್ಕೊಳ್ಳಿಕ್ಕೆ ಸುಲಭದಲ್ಲಿ ಆಗ್ಬೇಕು. ಎಲ್ಲ ಎರಡು ನಿಮಿಷ ಹೀಗೆ ಜ್ಞಾನಕ್ಕೆ ಕೂತ ತಕ್ಷಣ ಸಿದ್ಧಿ ಆಗ್ಬಿಡ್ಬೇಕು ಅಂತ. ವಿಪ್ರಶಯೋ ನತೇಷ್ವಸ್ತಿ ಜರಾ ಮೃತ್ಯು ಭಯಂ ನ ಚ ವಿಪರ್ಯಯೋ ನತೇಷ್ವಸ್ತಿ. ವಿಪರ್ಯಯ ಅಂದ್ರೆ ಸುಖವೇ ಇದೆ ಅಂತ ಏನಿತ್ತೋ, ಪ್ರಯತ್ನವಾಗಿ ಸುಖ ಅವರನ್ನು ಹುಡ್ಕೊಂಡು ಬರುತ್ತೆ ಅಂತ ಏನಿತ್ತೋ ಅದರ ವಿಪರ್ಯಯ ಅವರ ಇಡೀ ಜೀವನದಲ್ಲಿ ಯಾವ್ದದು ವಿಪರ್ಯಯ ಅಂದ್ರೆ ಜನ್ಮ ಮೃತ್ಯು, ಜರಾ ಜನ್ಮ ಮೃತ್ಯು ಭಯ, ಮುದಿತನ, ಮತ್ತೆ ಹುಟ್ಟುತ್ತೇನೆ, ಸಾವು ಅನ್ನುವ ಈ ವಿಪರ್ಯಯ ಅವರನ್ನ ಕಾಡುತ್ತಿರ್ಲಿಲ್ಲ. ಧರ್ಮ ಧರ್ಮೋ ನತೆ ನತೆ ಶ್ವಾಸ್ತಾಂ ನೋತ್ತಮಾಧಮ ಮಧ್ಯಮಾಃ ನತೇಷ್ವಸ್ತಿ ಯುಗಾವಸ್ಥಾ ಕ್ಷೇತ್ರೇ ಪೃಷ್ಠಸು ಸರ್ವದಾ. ಜರಾ ಮೃತ್ಯು ಮೊದಲಾದಂತಹ ಭಯಗಳಿಲ್ಲದೆ ಇರುವಂತಹ ಪರಿಸ್ಥಿತಿ ಆ ಕಿಂಪುರುಷದ ವಲಯಗಳಲ್ಲಿದೆ. ಅಲ್ಲಿ ಧರ್ಮವಾಗಲಿ ಅಧರ್ಮವಾಗಲಿ, ಉತ್ತಮ ಅಧಮ ಮಧ್ಯಮ ಅನ್ನುವ ಆ ಏನಂತಾರೆ ಸ್ತರಗಳಾಗಲಿ ಅಲ್ಲಿ ಇಲ್ಲ. ಅವ್ರವ್ರಿಗೆ ಗೊತ್ತಿರುತ್ತೆ, ಬೇರೆಯವ್ರು ಹೇಳ್ಬೇಕಾಗಿಲ್ಲ ನಿನ್ನ ಮಟ್ಟ ಏನು ಅಂತ, ನೀನ್ ಇಷ್ಟಕ್ ಮಾತ್ರ ಪ್ರಯತ್ನ ಪಡು ಅಂತ ಯಾರು ಹೇಳ್ಬೇಕಾಗಿಲ್ಲ, ಅವನಿಗೆ ಗೊತ್ತಾಗುತ್ತೆ ನನ್ನ ಹಂತ ಇಷ್ಟು, ನಾನು ಇದನ್ನ ದೇವರ ಇಂತಹ ಕಾರ್ಯಕ್ಕಾಗಿ ಬಳಸಿಕೊಳ್ತೇನೆ ಅಂತ ಅವನು ಅವನವನಾಗಿಯೇ ಅವರವರ ಸಾಲ್ನಲ್ಲಿ ನಿಲ್ತಾರೆ ಹೊರತು ಅವರು ಅದ್ಯಾಕೆ ಬೇಡ ಅಂತ ಹೇಳಿದ್ರೆ ಯಾಕೆ ಬೇಡ ಅಂತ ನೂರು ಪ್ರಶ್ನೆ. ಅವನ ಪ್ರಶ್ನೆನೇ ಮಾಡಲ್ಲ, ಯಾಕಂದ್ರೆ ನನ್ನ ಮತ್ ಮಟ್ಟ ಇದೇ ಇದೆ ಅಂತ. ಅವನು ಉಳಿದ ಅಂದ್ರೆ ಅಂಥವರು ಉಳಿದ ಎಂಟು ವಿಭಾಗಗಳಲ್ಲಿ ಬೇರೆ ಬೇರೆ ಕಡೆ ಹಂಚಿ ಹೋಗಿದ್ದಾರೆ. ಎಲ್ಲ ಸಾಧಕರೇ ಅವರು, ಎಲ್ಲ ದೇವರನ್ನ ಕಂಡವರು. ಮತ್ತೊಂದು ವಿಶೇಷ ಏನು ಅಂದ್ರೆ ಅಲ್ಲಿ ಯುಗದ ಇಲ್ಲಿಯ ಹಾಗಿನ ವ್ಯತ್ಯಾಸಗಳು, ಇಲ್ಲಿಯ ಹಾಗಿನ ಮಳೆ ಬೆಳೆಗಳ ಬೇರೆ ಬೇರೆ ಒದ್ದಾಟಗಳು ಇದ್ಯಾವುದೂ ಇಲ್ಲ. ಎಲ್ಲ ಅವರವರ ಆ ಮಟ್ಟಕ್ಕೆ ತಕ್ಕಂತೆ ಅವರವರು ತಮ್ಮ ಹಂತಗಳನ್ನ ತಿಳಿದು ಕರ್ತವ್ಯವನ್ನು ನಿರ್ವಹಿಸ್ತಾ ಹೋಗ್ತಿರ್ತಾರೆ. ಹಿಮಾಹ್ವಯಂತು ತೌ ಹಿಮಾ ಹಿಮಾಹ್ವಯಂತು ವೈ ವರ್ಷಂ ನಾಭೇರಾಸೀನ್ ಮಹಾತ್ಮನಃ ತಸ್ಯರ್ಷಭೋ ಭವತ್ಪುತ್ರೋ ಮೇರುದೇವ್ಯಾಂ ಮಹಾದ್ಯುತಿಃ. ಮಹಾತ್ಮ ನಾಭಿಗೆ ಹಿಮ ಅನ್ನುವಂತ ಒಬ್ಬ ಮಗ ಇದ್ದ. ಇಲ್ಲಿ ಹಿಮ ಎನ್ನುವ ವರ್ಷ, ನಾನು ಪ್ರದೇಶ, ಭೂಮಿ, ಆ ಜಾಗದಲ್ಲಿ ಇದ್ದು ಅವನು ಕರ್ತವ್ಯ ನಿರ್ವಹಿಸ್ತಾ ಇದ್ದ. ಹಿಮಾಹ್ವಯಂತು ವರ್ಷನ್ ವೈ ನಾಭೇರಾಸೀತ್ ಮಹಾತ್ಮನಃ. ಹಿಮ ಎನ್ನುವ ವರ್ಷವನ್ನ ನಾಭಿ ನೋಡ್ಕೊಳ್ತಾ ಇದ್ದ. ಅಲ್ಲಿ ಅವನು ಆ ಕರ್ತವ್ಯ ನಿರತನಾಗಿರುವಾಗಲೇ ಅವನಿಗೆ ಋಷಭ ಅನ್ನುವ ಮಗ ಹುಟ್ಟಿದ ನಾಭಿಗೆ. ನಾಭಿಗೆ ಹುಟ್ಟಿದ್ದು ಋಷಭ ಮೇರುದೇವಿ ಅನ್ನುವಂತಹ ಹೆಣ್ಣಿನಲ್ಲಿ, ಮೇರುದೇವ್ಯಾಂ. ಋಷಭಾತ್ ಭರತೋ ಜಜ್ಞಿ. ಋಷಭನಿಗೆ ಮತ್ತೆ ಜಯಂತಿ ಎನ್ನುವ ವಿವಾಹ, ಜಯಂತಿ ಎನ್ನುವಳ ಜೊತೆಗೆ ವಿವಾಹವಾಗಿ ಭರತ ಅನ್ನುವ ಮಗ ಹುಟ್ಟಿದ. ಭಾಗವತ ನೂರು ಜನರನ್ನು ಹೇಳುತ್ತೆ. ಇಲ್ಲಿ ಪ್ರಧಾನವಾದ ವ್ಯಕ್ತಿಯನ್ನು ಮಾತ್ರ ಹೇಳಿ ಜ್ಯೇಷ್ಠ ಅಂತ ಇಲ್ಲ ಹೇಳಿದೆ ಮುಂದೆ. ಜ್ಯೇಷ್ಠ ಪುತ್ರ ಶತಸ್ಯ ಸಹ ಕೃತ್ವಾ ರಾಜ್ಯ ಸ್ವಧರ್ಮೇಣ ತಥೇಷ್ಟ್ವಾ ವಿವಿಧ ವಿವಿಧಾನ್ ಮಖಾನ್. ನೂರು ಮಕ್ಕಳನ್ನ ಪಡೆದಿದ್ದಾನೆ, ಜ್ಯೇಷ್ಠ ಹುಟ್ಟಿದ್ದಾನೆ. ಜ್ಯೇಷ್ಠ ಪುತ್ರ ಶತಸ್ಯ, ಭರತನೇ ಜ್ಯೇಷ್ಠನಾಗಿ ತಮ್ಮಂದ್ರು ತೊಂಬತ್ತೊಂಬತ್ತು ಜನರಾಗಿ ಅದೇ ಭರತನ ಅಂದ್ರೆ ಋಷಭದೇವ ಕೊಟ್ಟಂತಹ ರಾಜ್ಯಭಾರದ ಕರ್ತವ್ಯವನ್ನ ಅನೇಕ ಯಜ್ಞಯಾಗಾದಿಗಳ ಮೂಲಕ ಭರತ ನಡೆಸಿದ. ಅಂತಹ ಭಗ ಭರತನ ಬಗೆಗೆ ಅಭಿಮಾನ ಹುಟ್ಟಿ ಅವನನ್ನು ಅಭಿಷೇಕ ಮಾಡಿ ಭರತನನ್ನ ಪೃಥ್ವೀಪತಿಯನ್ನಾಗಿಸಿದ. ತಪಸೇ ಸ ಮಹಾಭಾಗ ಪುಲಹಸ್ಯಾಶ್ರಮಂ ಯಯೌ. ಆ ನಂತರ ಋಷಭದೇವ ಪುಲಸ್ತ್ಯ ಪುಲಹನ ಆಶ್ರಮದ ಕಡೆಗೆ ಸಾಗಿದ. ಹ್ಮ್ ಋಷಭ ಹೊರಟು ವಾನಪ್ರಸ್ಥ ವಿಧಾನೇನ ತತ್ರಾಪಿ ಕೃತ ನಿಶ್ಚಯ. ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿ ಎಲ್ಲೋ ಕುಟೀರ ಕಟ್ಟಿಕೊಂಡು ತಪಸ್ಸಿನಲ್ಲಿರುವುದು ಅಂತ ಕೃತ ನಿಶ್ಚಯ. ತಪಸ್ಸನ್ನು ಮಾಡಿದ ಕೂಡ ತೇಪೆ ಯಥಾ ನ್ಯಾಯಂ ಯಾಜಸ ಕಪಿ ಮಹಾಕಪಿ. ತಪಃ ತೇಪೆ ತಪಸ್ಸನ್ನು ಮಾಡಿದ ಋಷಭದೇವ ಯಥಾನ್ಯಾಯಂ ಇಯಾಜಸ ಮಹೀಪತಿ ತಪಸಾಕರ್ಷಿತೋತ್ಯರ್ಥಂ ಕೃಶೋ ಧಮನಿ ಸಂತತಃ ನಗ್ನೋ ವೀಟಾಂ ಮುಖೇ ಕೃತ್ವಾ ವೀರಾಧ್ವಾನಂತತೋ ಯತಃ. ತಪಸ್ಸಿಗೆ ಮರುಳಾದ ಋಷಭದೇವ ಅತ್ಯಂತ ಕೃಶನಾದ, ತನ್ನ ಮೈಯ ನಾಡಿಗಳೆಲ್ಲ ಚರ್ಮದಲ್ಲಿ ಹೊರಗೆ ಇಣುಕ್ತಾ ಇವೆಯೋ ಅನ್ನುವಷ್ಟು ಕಾಣಿಸ್ತಾ ಇತ್ತು. ಆದ್ರೆ ಮುಂದೆ ಮುಂದೆ ಏನಾಯ್ತು ಅಂದ್ರೆ, ಅವನು ಮೈ ಮೇಲಿನ ಬಟ್ಟೆಯನ್ನೇ ಬಿಟ್ಟು ಸರ್ಕಾರದ ಯಾವ ಸಂಪತ್ತು ಕೂಡ ನನ್ನ ಮೈ ಮೇಲೆ ಇರಬಾರ್ದು, ಅದು ಜನರ ದುಡ್ಡು ಅಂತ ಭಾವಿಸಿ ಬಾಯಲ್ಲಿ ಒಂದು ಕಲ್ಲಿಟ್ಕೊಂಡು ಬೇರೆ ಯಾರತ್ರನೂ ಏನು ಮಾತನಾಡದೆ, ಕಲ್ಲಿಟ್ಕೊಂಡಿದ್ದ ಉದ್ದೇಶ ಏನಂದ್ರೆ ಮೌನ. ನಗ್ನ ವೀಟಾಂ ಮುಖೇ ಕೃತ್ವ, ಒಂದು ಕಲ್ಲಿನ ದೊಡ್ಡ ತುಂಡನ್ನ ಬಾಯೊಳಗಿಟ್ಕೊಂಡು ವೀರಾಧ್ವಾನಂ ತಥೋಗತಃ, ಯಾವ ತನ್ನ ರಕ್ಷಣೆಯ ಬಗೆಗೆ ತಲೆ ಕೆಡಿಸಿಕೊಳ್ಳದೆ ದೇಹವನ್ನೇ ಅದು ವೀರಗತಿಗೆ ಬೇಕಾದಂತೆ ಜೋಡಿಸಿಕೊಳ್ಳುವ ಹಾಗೆ ಹೊರಟ. ತತಶ್ಚ ಭಾರತಂ ವರ್ಷಂ ಏತೋಲ್ ಏತಲ್ಲೋಕೇಶು ಗೀಯತೆ ಭರತಾಯ ಯತಃ ಪಿತ್ರಾ ದತ್ತ ಪ್ರಾತಿಷ್ಠಿತಾ ವಯಂ. ಭಾರತಂ ವರ್ಷಂ ಏತಲ್ಲೋಕೇಶು ಗೀಯತೆ, ಈಗ ಈ ಭಾರತವನ್ನ ಜಗತ್ತಿನಾದ್ಯಂತ ತಿಳ್ಕೊಂಡಿದ್ದಾರೆ. ಭರತಾಯ ಯತಃ ಪಿತ್ರಾ ದತ್ತಂ ಪ್ರಾತಿಷ್ ಪ್ರತಿಷ್ಠಿತಾ ವಯ ವನಂ. ಭರತ ತಂದೆಯಿಂದ ಬಳುವಳಿಯಾಗಿ ರಾಜ್ಯವನ್ನ ಪಡೆದಿದ್ರೂ ಕೂಡ ತಪಸ್ಸಿಗೆ ಹೋದ ಮೇಲೆ ಭರತನಿಗೂ ಅದೇ ತರದ ಯೋಚನೆ ಹತ್ತಿತು.
ಸುಮತಿರ್ಭರತಸ್ಯಾಭೂತ್, ಭರತನಿಗೊಬ್ಬ ಮಗ ಹುಟ್ಟಿದ ಸುಮತಿ ಅಂತ. ಪರಮಧಾರ್ಮಿಕ ಕೃತ್ವಾ ಸಮ್ಯಕ್ ದದೌ ತಸ್ಮೈ ರಾಜ್ಯಮಿಷ್ಟಮಖ ಪಿತಾ. ಭರತ ಮತ್ತೆ ತನ್ನ ಮಕ್ಕಳಲ್ಲಿ ಸುಮತಿ ಅನ್ನೋನಿಗೆ ರಾಜ್ಯವನ್ನು ಕೊಟ್ಟು ಯಜ್ಞ ಯಾಗಾದಿಗಳನ್ನ ನಡೆಸಿ ಕಾಡಿನಲ್ಲಿ ವಾನಪ್ರಸ್ಥಕ್ಕೆ ಅವನು ಹೊರಟ. ಇದು ವಾನಪ್ರಸ್ಥದ ಪರಂಪರೆ ಹೋಗ್ತಾ ಇರುತ್ತೆ. ಎಲ್ರೂ ಅವನಿರುವ ತನಕ ಚೆನ್ನಾಗಿ ರಾಜ್ಯಭಾರ ಮಾಡಿದ. ಕೊನೆಗೆ ರಾಜ್ಯಂ ಇಷ್ಟಮಖ ಪಿತಾ, ಸುಮತಿಗೆ ರಾಜ್ಯಭಾರ ಕೊಟ್ಟು ಹೊರಟ. ಪುತ್ರ ಸಂಕ್ರಮಿತ ಶ್ರೀಸ್ತು ಭರತಸ್ಸ ಮಹೀಪತಿ ಯೋಗಾಭ್ಯಾಸ ನಿರತಃ ಪ್ರಾಣಾನ್ ಶಾಲ ಯೋಗಾಭ್ಯಾಸ ರತಃ ಪ್ರಾಣಾನ್ ಶಾಲಗ್ರಾಮಿ ಅತ್ಯಜನ್ಮುನಿ. ಅವನು ಕೂಡ ಯೋಗಾಭ್ಯಾಸ ನಿರತನಾಗಿ ಭರತ ಶಾಲಗ್ರಾಮ ಅನ್ನುವಂತಹ ಜಾಗದಲ್ಲಿ, ಗಂಡಕಿಯ ಪರಿಸರದ ಯಾವುದೋ ಜಾಗ ಇರಬಹುದು, ದೇಹವನ್ನು ತೊರೆದ. ಅಯಾಜಿತ ಪಿತೃ ವಿಪ್ರೋಸೌ ಯೋಗಿನಾಂ ಪ್ರವರೇ ಜಲೆ ಮೈತ್ರೇಯ ತಸ್ಯ ಚರಿತಂ ಕಥಯಿಷ್ಯಾಮಿ ತೇ ಪುನಃ.
ಪೀಣ್ಯ ಸ್ಟೇಷನ್ ಅಲ್ಲಿ ಈ ಕಡೆಗೆ ನಿಂತ್ಕೊಳಕ್ ಆಗಲ್ವಾ?
ಯಾಕಡೆ?
ಈ ಕಡೆಗೆ ಟುವರ್ಡ್ಸ್ ಮಾದಾವರ.
ಇಲ್ಲೇನೆ.
ಅಲ್ಲ, ಅಲ್ಲಿ ಪೀಣ್ಯ ಸ್ಟೇಷನ್ ಸ್ಟಾಪ್ ಅಲ್ಲಿ ಅಲ್ಲಿ ಇಳ್ಕೊಳಕ್ ಆ ಕಡೆನೆ ನಿಂತ್ಕೋಬೇಕಾ?
ಶ್ರೀದೇವಿ ಅವರೇ,
ನಾವೇ ಯಾರನ್ನಾದ್ರೂ ಮ್ಯೂಟ್ ಮಾಡ್ಬೋದು.
ಸುಮತಿ ಹೇಗೆ?
ಅವ್ರ ಹೆಸರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಮ್ಯೂಟ್ ಅನ್ಮ್ಯೂಟ್ ಅಂತ ಬರುತ್ತೆ. ನಾವೇ ಯಾರನ್ನಾದ್ರೂ ಮ್ಯೂಟ್ ಮಾಡ್ಬೋದು.
ಇಲ್ಲ, ನಮ್ಮದ್ರಲ್ಲಿ ಚಾಟ್ ಅಂತ ಮಾತ್ರ ಬರುತ್ತೆ.
ಓ, ಮೋಸ್ಟ್ಲಿ ಹೋಸ್ಟ್.
ಅದು ನಿಮ್ಗೆ ಮೋಸ್ಟ್ಲಿ ಬರುತ್ತೆ.
ಹಾ ಹಾ.
ಸರಿ. ಭ ಸುಮತಿಗೆ ಅಪ್ಪನ ಆಡಳಿತದ ವ್ಯವಸ್ಥೆಯ ಬಗ್ಗೆ ಬಹಳ ಆನಂದ ಇತ್ತು. ಯಾಕೆಂದ್ರೆ ಅಪ್ಪನೂ ಕೂಡ ಋಷಭದೇವನಿಂದ ರಾಜ್ಯಶಾಸ್ತ್ರದ ವಿಶೇಷ ಉಪದೇಶ ಪಡೆದು ಅಧಿಕಾರ ನಡೆಸುವುದನ್ನು ನೋಡಿದ್ದಾನೆ. ಸುಮತಿಯು ಕೂಡ ಅದೇ ರೀತಿ ಅಪ್ಪನಂತೆಯೇ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಕಾ ನಾನು ರಾಜ್ಯಭಾರ ನಡೆಸ್ತೇನೆ ಅಂತ ಅವನಿಗೆ ಧೈರ್ಯ ಬಂದ್ಮೇಲೆ ಭರತನು ಕೂಡ ಸುಮತಿಗೆ ರಾಜ್ಯಭಾರ ಕೊಟ್ಟು ಹೊರಟ. ಕಾಡಿಗೆ ಹೋಗಿ ಯೋಗಾಭ್ಯಾಸ ಮಾಡ್ಲಿಕ್ಕೆ ಶುರು ಮಾಡಿದ. ಅಷ್ಟೇ ಅಲ್ಲ, ಆ ಪ್ರಾಣವನ್ನ ಶಾಲಗ್ರಾಮದ ಪರಿಸರದಲ್ಲೇ ಬಿಟ್ಟ. ಶಾಲಗ್ರಾಮ ಅಂತ ಸುಮಾರು ಸರ್ತಿ ಮತ್ತೆ ಮತ್ತೆ ಬರ್ತಾ ಇದೆ, ಗಂಡಕಿ ತೀರ್ಥ ಇರಬೇಕು. ಅಜಾಯತ ಸ ವಿಪ್ರೋಸೌ ಯೋಗಿನಾಂ ಪ್ರವರೇ ಕುಲೆ ಮೈತ್ರೇಯ ತಸ್ಯ ಚರಿತಂ ಕಥಯಿಷ್ಯಾಮಿ ತೇ ಪುನಃ.
ಅಸೌ ಈ ಭರತನೇ ಶಾಲಗ್ರಾಮದಲ್ಲಿ ಪ್ರಾಣವನ್ನ ತೆತ್ತ ಬಳಿಕ ಒಬ್ಬ ಅಂಗಿರಸನ ವಿಪ್ರನ ಮನೆಯಲ್ಲಿ ಯೋಗಿನಾಂ ಪ್ರವರೇ ಕುಲೆ, ಸಾಮಾನ್ಯ ಅಲ್ಲ, ಪ್ರವರೇ ಕುಲೆ ಉತ್ತಮವಾದ ಗೋತ್ರೋತ್ಪ ಗೋತ್ರೋತ್ಪನ್ನರ ಮನೆಯಲ್ಲಿ ಹುಟ್ಟಿ ಬಂದ. ಅಂತಹ ಭರತನ ಪುನರ್ಜನ್ಮದ ಕಥೆಯನ್ನ ನಾನು ನಿನಗೆ ಹೇಳ್ತೇನೆ, ಕೇಳಿಸ್ಕೋ ಅಂತ ಹೇಳುವಲ್ಲಿಗೆ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು. ಮೂವತ್ತೈದನೇ ಶ್ಲೋಕ ಆಯ್ತು.